ನಾವು ಹಿಂದೂ ಧರ್ಮದವರು ನಮ್ಮ ರಾಜ್ಯದಲ್ಲಿ ಎಲ್ಲ ಸಂಸ್ಕೃತಿಯನ್ನು ಹೊಟ್ಟೆ ಕೈಕೊಂಡಿರುವಂಥ ಜನ ಧಾರ್ಮಿಕ ದತ್ತಿ ಇಲಾಖೆನ ಇಟ್ಕೊಂಡಿದ್ದೀವಿ ನಾವು ಸೊ ಅವರವ್ರ ನಂಬಿಕೆ ಪ್ರಕಾರ ಅವರವರು ಪ್ರಾರ್ಥನೆ ಮಾಡ್ತಾರೆ ಸೊ ಭಾಳ ದಿನದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು ಕುಟುಂಬದ ಸಮೇತ ಹೋಗ್ತಾ ಇದೆ ಈಗ ಪಾರ್ಟಿ ಎಲೆಕ್ಷನ್ನು ನಮ್ಮ ತಮ್ಮ ಏನು ಇಂಟ್ರೆಸ್ಟ್ ಏನಿಲ್ಲ ಏನಪ್ಪ ಅಂತ ಇಂಟ್ರೆಸ್ಟ್ ಇಲ್ಲ ಅಂದರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ ರೆಸ್ಟ್ ತಗೊಳಕ್ಕೆ ಕೇಳಿದ್ದಾರೆ ಇವರಿಗೆ ಸುರೇಶ್ಗೆ ಸೊ ನಾನು ಅರ್ಥ ಆಯಿತಾ ಏನು ಅದೇ ಪಾರ್ಟಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇದೆ ಪಾಪ ನಂಬಿ ನಮಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅವರು ಉಳಿಸ್ಬೇಕು ಜೊತೆಗೆ ಮುಂದಕ್ಕೂ ಕೂಡ ನಾವು ಆ ನಂಬರ್ ಜನನ ಬಿಡೋಕ್ಕಾಗಲ್ಲ ದೇವರು ನಮಗೊಂದು ಅಧಿಕಾರ ಕೊಟ್ಟಿದ್ದಾರೆ ನೂರು ಮೂವತ್ತು ಸಾವಿರ ಸೀಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಅದನ್ನು ಉಳಿಸ್ಕೋಬೇಕು ಈಗ ಜನಕ್ಕೆ ಏನಾರು ಒಂದು ಅಲ್ಲಿ ಒಂದು ಏನೂ ಆಗಿಲ್ಲ ದೊಡ್ಡ ಅಧಿಕಾರ ಎಲ್ಲ ಅನುಭವಿಸಿದಲ್ಲ ಬಟ್ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ ಅದಕ್ಕೆ ನಾವೇನಾದರೂ ಒಂದು ಹತ್ತು ಇಷ್ಟು ಹಳ್ಳ ಸೇವೆ ಮಾಡೋಣ ಅಂತೇಳಿದ್ವಿ ಮುಂದೇನು ಒಂದು ಮಾಡಿದ್ವಿ ಮುಂದೆ ನಮ್ಮ ತೆರೆದಾಗೆಲ್ಲ ನಾವು ಮಾಡಿದ್ವಿ ಒಂದು ಭಾಗ ಕೂಡ ನಂಗೆ ಸೇರಿತ್ತು ಒಂದು ರೈಟ್ ಟೈಮ್ ಚನ್ನಪ್ಪಣ್ಣ ಸಹಾಯ ಮಾಡೋಣ ಕುಮಾರಸ್ವಾಮಿ ಅವರು ಇಷ್ಟು ಜನಕ್ಕೆ ಚನ್ನಪಟ್ಟಣಕ್ಕೇನು ಮಾಡಿದವರು ಈಗ ಅದರಲ್ಲಿ ಬರ್ತಾ ಇದ್ದಾರೆ ಏನು ಮಾಡಿಲ್ಲ ಅಂತ ಅವ್ರಿಗೇನು ಗೊತ್ತು ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚಿದ್ದವ್ರು ನಾನು ಚನ್ನಪಟ್ಟಣ ನೋಡಿದ್ದೀನಿ ಅವರು ಭಾಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು ನನ್ನ ರಾಜಕಾರಣ ಶುರುವಾದ ಹತ್ತು ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು ಅವರು ತೊಂಬತ್ತೈದು ಎತ್ತೊಂಬತ್ತಾರ ಬಂದು ಪಾರ್ಲಿಮೆಂಟ್ ನಿಂತೋದು ನನ್ನ ಟೆನ್ ಇಯರ್ಸ್ ಮುಂಚಿತಾಗ ನನಗೆ ಆ ಭಾಗ ಚನ್ನಪಟ್ಟಣ ಎಂತ ಗೊತ್ತೆ ನಾನು ಆ ಜಿಲ್ಲೆಯವನೂ ಮುಖ್ಯಮಂತ್ರಿ ನೀವೆಲ್ಲ ನ್ಯೂಸ್ ಆಗ್ತಿರಲ್ಲ ಏನಾದ್ರು ಹೇಳಿದ್ರೆ ಸ್ವಲ್ಪ ಖುಷಿ ಪಡೋರು ನಾ ಬೇಡ ಅಂತ ಹೇಳಕ್ ಇರ್ತೇವೆ ಯಾರಿಗೇನು ಬೇಕಾದ್ರೂ ಬೇಡಿಕೆ ಮಾಡಲಿ ಪಾರ್ಟಿ ಯಾರಿಗೇನು ರೂಪಾಯಿ ಕೊಡಬೇಕು ಕೊಟ್ಟು ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹನ್ನ ನಮ್ಮ ಮುಂಚೆ ಜನ ಜನಿಸಿದ್ರೆ ಭೇಟಿ ಮಾಡಿ ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿಂಗ್ ಎಚ್ ಡಿ ಮೇಲಿನ ದೇಶದಿಂದಮಾರಸ್ವಾಮಿಗೆ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ ನನಗಂತೂ ನಾಲೆಜ್ ಇಲ್ಲ